ನಮ್ಮ ಯೂಟ್ಯೂಬ್ ಚಾನೆಲ್ ಒಳಗ ಬಂಪರ್ ಲಾಟ್ರಿ ಅತ್ತೆ ಸೊಸೆ offer offer offer, ಅತ್ತೆ ಸೊಸೆ ಆಫರ್, ಅತ್ತೆ ಸೊಸೆ ಆಫರ್. ಏನಪ್ಪಾ ಸಿಸ್ಟರ್, ಇದೇನ್ ಹೊಸ ಮಾತಾ, ಅತ್ತೆ ಸೊಸೆ ಆಫರ್ ಅಂತ ನೀವು ಕೇಳ್ತಿರ್ಬೋದಾ? ಹೌದು ಸ್ನೇಹಿತರೆ, ನಮ್ ಚಾನೆಲ್ ಒಳಗ ನಾನ್ ಇವಾಗ ಅತ್ತೆ ಸೊಸೆ ಆಫರ್ ಅನ್ನ ಕೊಡಕತ್ತೀನಿ. ಬಹಳ ಜನ ನಮ್ಮ ತಾಯಂದ್ರ ವಯಸ್ಸಿನವರು ಅತ್ತೆದರ ಇರ್ತೀರಿ, ನಮ್ಮ ವಯಸ್ಸಿನವರು ಸೊಸೆದರ್ ಇರ್ತೀರಿ. ಸೊ ಸೊಸೆಯರಿಗೆ ಇವಾಗೆಲ್ಲ ಟ್ರೆಂಡಿಂಗ್ ಆಗಿರುವಂತ ಸೀರೆಗಳು ಉಟ್ಕೋಬೇಕಾ, ಮಸ್ತಾಗಿ ಕಾಣಿಸ್ಬೇಕಾ ಅಂತೆಲ್ಲ ಅನ್ಕೊಂತಿರ್ತೀವಿ. ಅತ್ತೆದರಿಗೂ ಕೂಡ ಎಲ್ಲಾ ತರ ಸೀರೆಗಳು ಅವ್ರು ಆಲ್ರೆಡಿ ನಮ್ಕಿನ್ನ ಮುಂದೆ ಬಂದವರು ಎಲ್ಲಾ ತರದ ಸೀರೆ ಉಟ್ಕೊಂಡಿರ್ತಾರ. ಆದಷ್ಟು ಅವರು ಸ್ವಲ್ಪ ಸ್ಮೂತ್ ಆಗಿರುವಂತ ಸೀರೆಗಳನ್ನ ಉಡಕ್ ಇಷ್ಟಪಡ್ತಾರ. ಸೊ ಅತ್ತೆನಾದ್ರೂ ಉಟ್ಕೋರಿ, ಸೊಸೆನಾದ್ರೂ ಉಟ್ಕೋರಿ, ಇಲ್ಲ ಇಬ್ರು ಕೂಡಿ ಉಟ್ಕೋರಿ, ಒಬ್ರೇ ಎರಡು ಸೀರೆ ತಗೊಂಡು ಬಂ ಬಿಂದಾಸ್ ಮಜ್ಜಾ ಮಾಡ್ರಿ. ನನ್ನ ಹತ್ರ ಇವಾಗ ಸೀರೆಗಳು ಅತ್ತೆ ಸೊಸೆ ಆಫರ್ ಅಂತಾನೆ ನಾ ಕರಿತೀನಿ. ಸೊ ಫಸ್ಟ್ ಒಂದ್ ಸೀರೆ ತೋರಿಸ್ಬಿಡ್ತೀನಿ. ಅದು ಒಂದೇ ಒಂದ್ ಸೀರೆ ಐತಿ, ಅದು ಯಾರಿಗ್ ಬೇಕಾ? ಸೊ ಈ ಸೀರೆನ ಪಟ್ ಅಂತೇಳಿ ನೀವು ಬುಕ್ ಮಾಡ್ಕೊಂಡ್ರಪ್ಪ ಅಂತಂದ್ರ ಅಗದಿ ಕಡಿಮೆ ರೇಟ್ನೊಳಗ ನಾ ಕೊಟ್ಬಿಡ್ತೀನಿ. ಇದರಿಂದ ಈ ಸೀರೆಯಿಂದ ನಾನು ನೂರು ಎರಡ್ ನೂರು ರೂಪಾಯಿ ಸೀರೆ ಕಡಿಮೆ ಮಾಡಿ ಕೊಟ್ಬಿಡ್ತೀನಿ. ಈ ಸೀರೆನ ಆರಾಮ್ ಸೀರೆ ಮಸ್ತ್ ರಿಚ್ ಲುಕ್ ಕೊಡ್ತೈತಿ. ಇದನ್ನ ಆಕ್ಚುಲಿ ನಾನು ತೆಗೆದಿಟ್ಟಿದ್ದೆ, ಒಬ್ರು ಎರಡು ಆರ್ಡರ್ ಮಾಡಿದ್ರ. ಸೊ ಇದೇ ಕಲರ್ ಇನ್ನೊಂದ್ ಐತಿ ಬ್ಯಾಡ ಅಂತೇಳಿ ಅವರು ಒಂದ್ ಸೀರೆ ರಿಟರ್ನ್ ಮಾಡಿ ಇದ್ರೊಳಗೆ ಒಂದ ಸೀರೆ ತಗೊಂಡ್ರು, ಎರಡು ಕಲರ್ ತಗೊಂಡಿದ್ರು ಅವರು. ಬಂದ್ ಗುಟ್ಟೆನ ಇದು ವಿಡಿಯೋ ಸಮಯ ಮಾಡಕ್ ಸಿಕ್ಕಿರ್ಲಿಲ್ಲ ನಮ್ ಸೀರೆ. ಸೊ ಬಂದ್ ಗುಟ್ಟೆನ ತಗೊಂಡ್ಬಿಟ್ರು, ಆಫ್ಲೈನ್ದಾಗ ತಗೊಂಡಿದ್ರು. ಸೊ ಈ ಕಲರ್ ಐತಿ, ಮತ್ತೆ ತರಿಸ್ತಿರ್ತೀನಲ್ಲ ಹೊಸ ಹೊಸ ಸ್ಟಾಕ, ಹಂಗಾಗಿ ಇದ್ದದ್ದೇ ಕಲರ್ ಬೇಡ ಬೇರೆ ಕಲರ್ದಾಗ ತಗೋತೀನಿ ಅಂದ್ರು. ಬೇರೆ ಚಾಯ್ಸ್ ಆಪ್ಷನ್ ಇರ್ಲಿಲ್ಲ ಇದ್ರೊಳಗ. ಸೊ ಹಾಗಾಗಿ ಈ ಸೀರೆ ಯಾರಿಗ ಸಿಗುತ್ತೋ ಯಾರಿಗ್ ಬಿಡ್ತೋ ಗೊತ್ತಿಲ್ಲ. ನೋಡ್ರಿ, ಈ ತರ ವರ್ಕ್ ಬರ್ತೈತಿ, ಎಂಬ್ರಾಯ್ಡಿಂಗ್ ವರ್ಕ್, ಸ್ಟೋನ್ ವರ್ಕ್ ಎಲ್ಲ ಐತಿ ನೋಡ್ರಿ. ಸೀರೆ ಅಂತೂ ಸಖತ್ ರಿಚ್ ಲುಕ್ ಕೊಡ್ತೈತಿ. ಒಂದೇ ಒಂದು ಉಳ್ದೈತಿ, ಗೊಂಡೆನೂ ಐತಿ, ಮಸ್ತ್ ನೋಡ್ರಿ, ಸಾಫ್ಟ್ ಸೀರೆ. ನನ್ನ ಹತ್ರ ಯಾವ ಸೀರೆ ತಗೊಂಡ್ರು ನಿಮ್ಗೆ ಬಿರುಸಿರಂಗಿಲ್ರಿ, ಎಲ್ಲಾ ಸೀರೆ ಸಾಫ್ಟ್ ಇರ್ತಾವ. ಬೇಕಿದ್ರ ಎಷ್ಟು ಜನ ನನ್ ಬಲ್ಯಾಕ ತಗೊಂಡಾರಲ್ಲ ಅವರೆಲ್ಲ ರಿವ್ಯೂ ಕೊಡ್ರಿ ಯೂಟ್ಯೂಬ್ ಚಾನಲ್ದೊಳಗ. ಖಂಡಿತ ನನ್ನ ಹತ್ರ ಸೀರೆ ತಗೊಂಡವರು ವಿಡಿಯೋ ನೋಡಕತ್ತಿದ್ರ ಒಳ್ಳೆ ರಿವ್ಯೂ ಕೊಡ್ರಿ, ಯಾಕಂದ್ರೆ ನಿಮ್ಗೆ ಗೊತ್ತು ನಾನು ಯಾವ ತರ ಸೀರೆ ಮಾರ್ತೀನಿ ಮತ್ತೆ ರೇಟು ನಿಮ್ಗೆ ಎಷ್ಟು ಇರ್ತಂತೇಳಿ. ಓಕೆ, ಸೊ ಇದು ಒಂದು ಸೀರೆ ಐತಿ. ಬ್ಲೌಸ್ ನೀವು ಏನು ಈಗ ಒಂದು ವರ್ಕ್ ಸಾದಾ ಸಿಂಪಲ್ ವರ್ಕ್ ಮಾಡ್ಬೇಕಂದ್ರೆ ಐದ್ನೂರು ರೂಪಾಯಿ ಆರ್ನೂರು ರೂಪಾಯಿ ನಮ್ಗೆ ಬೇಕಾ ಬೇಕಾ. ಸೊ ನಿಮ್ಗ ಆರಾಮ್ ಸೀರೆ ರೆಡಿಮೇಡೇ ವರ್ಕ್ ಇದ್ದಿದ್ದು ಬ್ಲೌಸ್ ಸಿಕ್ಬಿಡುತ್ತೆ. ನೀವು ಜಸ್ಟ್ ಹೊಲ್ಸ್ಕೋಬೇಕಾ ಉಟ್ಕೋಬೇಕಾ ಅಷ್ಟೇ. ಈಗೆಲ್ಲ ಮದ್ವಿ ವೆಡ್ಡಿಂಗ್ ಸೀಸನ್, ಈಗೆಲ್ಲ ವೆಡ್ಡಿಂಗ್ ಕಲೆಕ್ಷನ್ ನೋಡ್ರಿ. ಸೊ ಅತ್ತೆ ಸೊಸೆ ಅತ್ತೆ ಸೊಸೆ ಆಫರ್ ಅಂತ ಹೇಳಕತ್ತೀನಲ್ಲ, ಸೀರೆ ನೋಡ್ರಿ. ಸೀರೆ ಈ ತರ ನಾ ಮಾಡಿದ್ರೆ ನಿಮ್ಗೆ ಫೀಲ್ ಆಗ್ತಿರ್ಬೋದು ಈ ಸೀರೆ ಎಷ್ಟು ಸ್ಮೂತ್ ಐತಂತೇಳಿ. ಅಗದಿ ಮಸ್ತ್ ಆಗಿರುವಂತ ಸೀರೆಗೆ ಅತ್ತೆ ಸೊಸೆ ಸೀರೆ, ಅತ್ತೆ ಸೊಸೆ ಸೀರೆ. ಈ ಸೀರೆಗೆ ಈ ಸೀರೆನ ಫ್ರೀ. ಇದನ್ನ ಸೊಸೆ ಉಟ್ಕೋರಿ, ಅತ್ತೆ ಉಟ್ಕೋರಿ, ಇಲ್ವಾ ಇದು ಸೊಸೆ ಉಟ್ಕೋರಿ, ಇದು ಅತ್ತೆ ಉಟ್ಕೋರಿ. ಬೇಡವಾ ಅತ್ತೆನಾದ್ರೂ ಜೋಡಿ ಮ್ಯಾಗ ಇಟ್ಕೋರಿ, ಸೊಸೆನಾದ್ರೂ ಜೋಡಿ ಮ್ಯಾಗ ಇಟ್ಕೋರಿ. ಓಕೆ, ಈ ಸೀರೆಗೆ ಈ ಸೀರೆ, ಈ ಸೀರೆಗೆ ಈ ಸೀರೆ, ಅತ್ತೆ ಸೊಸೆ ಸೀರೆ ನಾನು ಕೊಡ್ತಾ ಇದ್ದೀನಿ. ಈ ಒಂದು ರೇಟಿಗೆ ನಾನು ಕೊಡುವಂತ ಬಜೆಟ್ ಫ್ರೆಂಡ್ಲಿ ಸೀರೆ ನಿಮ್ಗೆ ಯಾರು ಯೂಟ್ಯೂಬ್ದಾಗ ಇಲ್ಲಿವರೆಗೂ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಕೊಡ್ತಾ ಇದ್ದೀನಿ. ಸ್ಟೋನ್ ವರ್ಕ್ ಸೀರೆ ಐತಿ, ಈ ತರ ಬಾರ್ಡರ್ ಬರ್ತೈತ್ರಿ, ಮಸ್ತ್ ಆಗಿರುವಂತ ಗ್ರ್ಯಾಂಡ್ ರಿಚ್ ಪಲ್ಲು ಇರುವಂತ ಸೀರೆ. ಇದ್ರ ಜೊತೆಗೆ ನಾನು ಈ ಒಂದು ಸೀರೆನ ನಾನು ನಿಮ್ಗೆ ತೋರಿಸ್ತೀನಿ. ಮಸ್ತಾಗಿ ಇವು ಆರ್ನೂರು ಏಳ್ನೂರು ರೂಪಾಯಿ ಇಲ್ಲಾರ್ದ ಬರಂಗಿಲ್ರಿ ಇವು ಸೀರೆಗಳು. ಈ ದಡಿ ಸೀರೆಕಿನ ಇದ್ರ ಇದ್ರ ಈ ಸೀರೆದ ರೇಟನೇ ಮಸ್ತ್ ಆಗೈತಿ ನೋಡ್ರಿ. ಕೆಳಗಡೆ ಈ ತರ ಬಾರ್ಡರ್ ಎಲ್ಲ ಸ್ಟೋನ್ ಬರ್ತದ. ಸೊ ಫುಲ್ ಓಪನ್ ಮಾಡಿದ್ರ ನನಗ ಒಳ್ಳೆ ಗಡಿ ಮಾಡಕ್ ಬರಂಗಿಲ್ಲ. ಸೀರೆ ಎಕ್ದಮ್ ಸಾಫ್ಟ್ ಅಂದ್ರ ಸಾಫ್ಟ್ ಐತ್ರಿ ಸೀರೆ. ಓಕೆ, ಲೈಟ್ ವೇಟ್ ಐತಿ ಸೀರೆ ಅಂತೂ, ಲೈಟ್ ವೇಟ್ ಐತಿ. ಆರಾಮ್ ಸೀರೆ ವೇರ್ ಮಾಡ್ಕೋಬೋದ, ಇಡೀ ದಿನ ಸೀರೆ ಉಟ್ಕೋಬೋದಾ. ಈಗ ಎಲ್ಲಾದ್ರೂ ಆಫೀಸ್ ಕೆಲ್ಸಿಗೆ ಹೋಗೋರ್ಗೆ, ಮನ್ಯಾಗಿರೋರ್ಗೆ, ಇಲ್ಲ ನೀವು ಒಂದ್ ಸೀರೆ ನಾನು ಉಟ್ಕೋತೀನಿ ಇನ್ನೊಂದ್ ಸೀರೆ ಆಯಾರಿ ಮಾಡ್ತೀನಿ ಅಂದ್ರು ಕೂಡ ಈ ಸೀರೆ ಆರಾಮ್ ಸೀರೆ ಉಟ್ಕೋ. ಸೀರೆ ಯಾರಿಗ್ ಮಾಡ್ತಿರಲ್ಲ ಅವ್ರು ಖುಷಿ ಪಡ್ತಾರೆ. ಈಗ ಈ ಸೀರೆ ತಗೊಂಡವ್ರು ಬಹಳ ಖುಷಿ ಪಡ್ತಾರೆ. ಈ ತರ ಕಲೆಕ್ಷನ್, ಈ ತರ ಕಲರ್ ನಿಮ್ಮಲ್ಲಿ ಇರ್ಲಿಕ್ಕಪ್ಪ ಅಂದ್ರ ನೀವು ಖಂಡಿತವಾಗ್ಲೂ ಕೂಡ ನೀವು ಸೀರೆನ ಬೈ ಮಾಡ್ರಿ. ಮಸ್ತ್ ಅದಾವ ಸೀರೆ. ಸೊ ಇದ್ರೊಳಗ ಕಲರ್ ಚಾರ್ಟ್ ಐತಿ, ಸೀರೆದು ಚಾರ್ಟ್ ಐತಿ, ನಾನು ತೋರಿಸ್ತೀನಿ. ಬಟ್ ಅದ್ರೊಳಗ ಕಲರ್ಸ್ಗಳು ಇದ್ದವ, ಕಲರ್ಸ್ಗಳೆಲ್ಲ ಹೋಗಿದಾವ. ಸೀರೆ ಚಾರ್ಟ್ ಇಲ್ಲೇ ಇಟ್ಟಿದ್ದೆ, ಇಲ್ಲಿದಿಲ್ಲೇ ಇಡೋದು, ಇಲ್ಲಿದಿಲ್ಲೇ ಹುಡುಕಿಡೋದು ನೋಡ್ರಿ ನನ್ನ ಕೆಲಸ ಹಿಂಗ ಐತಿ. ಎಲ್ಲಿಟ್ಟೆಪ್ಪ ಅಣ್ಣ? ನಮ್ಮ ಅಣ್ಣ ಒಬ್ಬ ಅದನ್ರಿ, ಎಲ್ಲರ ಅಟ್ಟಿ ಸೇರಿಸ್ತಾನ. ಈ ತರ ಸೀರೆ ಲೈಟ್ ವೇಟ್ ಆಗಿ ನೀಟಾಗಿ ಸೀರೆನ ವೇರ್ ಮಾಡ್ಬೋದು. ಫುಲ್ ಸೀರೆಗೆಲ್ಲ ಸ್ಟೋರ್ ಸ್ಟೋನ್ ಬರ್ತೈತಿ, ಬಾರ್ಡ್ರಿಗೆಲ್ಲ ಸ್ಟೋನ್ ಬರ್ತದ. ಸೊ ಇದ್ರೊಳಗ ಕಲರ್ಸ್ಗಳು ಇದ್ದು ಕೆಲವೊಂದಿಷ್ಟು ಸೀರೆಗಳು ಹೋಗ್ಯಾವ. ಇದ್ರೊಳಗ ಅವೈಲೇಬಲ್ ಅಂತಂದ್ರ ಇದು ಕಲರ್ ಐತಿ ನೋಡ್ರಿ. ಸೊ ನೀವು ಬೇಕಂದ್ರ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಏ ಹಂಗ್ಯಾಕ ಎದ್ದೇಳ್ತೇನಿಲ್ಲ, ಹಂಗ್ಯಾಕಲ್ಲ ಸರಿ ಹೇಳ ಮುಚ್ಚಮಲ್ಲ ಚಂತಾನ್ ಚಡ್ಡಿ ಹರ್ಕೋತ ಪ್ಯಾಂಟ್ ಹರ್ಕೋತ ನಡಿ ಕಡೆ. ಹಿಂಗೆ ಮಾಡಿ ಎಟ್ಟಕೊಂದ್ ಪ್ಯಾಂಟ್ಗಳು ಚಡ್ಡಿಗಳು ಹರ್ಕೊಂಡ್ ಕುಂಡಿರ್ತಾನ್ರಿ. ಚಂತನ ಕೊಡಿಸ್ ಕೊಡಿಸಿನಿ ಸಣ್ಣ ಆಗ್ಬೇಕು, ಬ್ಯಾರೆ ಏನು ಮಾಡೋದಿಲ್ಲ. ಚಡ್ಡಿಗಳು ಪ್ಯಾಂಟ್ಗಳು ಕೊಡಿಸ್ಬೇಕು ನೀನು. ಚೀ ಹಿಂಗೈತೆ ಬೈಸ್ಕೋತಾರನು ಅಲ್ಲೆಲ್ಲಾರು ನೋಡ್ತಾರ ವಿಡಿಯೋದಾಗ, ಏ ಪಿಲ್ಲೆ ಏನಪ್ಪ ಬೈಸ್ಕೊತಾನ ಚೀ ಅಂತೇಳಿ. ಓಕೆ, ಅತ್ತೆ ಸೊಸೆ ಸೀರೆ. ಈ ಸೀರೆಗೆ ಈ ತರದ ಸೀರೆಗೆ ನಿಮ್ಗೆ ಈ ತರ ಸೀರೆ ಪತ್ಲ ನೀವು ಆರಾಮ್ ಸೀರೆ ತಗೊಂಡ್ರೆ ನಿಮ್ಗೆ ಆರ್ನೂರು ರೂಪಾಯಿ ಇಲ್ಲಾರ್ದ ಸೀರೆ ಬರಂಗಿಲ್ಲ. ಮೆತ್ತಗ ತಗೊಂಡ್ರೆ ಖುಷಿ ಆಗ್ಬಿಡ್ತೀರಿ. ಇದ್ರೊಳಗೆ ಕ್ಯಾಟ್ಲಾಗ್ ಐತ್ ನೋಡ್ರಿ. ಸೀರೆ ನಿಮ್ ದಡಿಗೂ ಸ್ಟೋನ್ ಬರ್ತದ, ಮತ್ತೆ ದಡಿ ನಿಮ್ಗೆ ಬಿರುಸಿಲ್ಲ, ಉಬ್ ನೀವು ನಿಗ್ರ ನಿಂದ್ರಂಗಿಲ್ಲ, ಏನಿಲ್ಲ. ಎಕ್ದಮ್ ಸಾಫ್ಟ್ ಅಂದ್ರೆ ಸಾಫ್ಟ್ ಐತಿ, ಸಖತ್ತಾಗಿರುವಂತ ಸೀರೆ. ಸೊ ಆಮೇಲೆ ಈ ಸೀರೆ ನಾನು ಓಪನ್ ಮಾಡಿ ತೋರ್ಸಿನಿ ವಿಡಿಯೋದೊಳಗ, ಭಾಳ ವಿಡಿಯೋದೊಳಗ ಓಪನ್ ಮಾಡಿ ತೋರ್ಸಿನಿ. ಅಗದಿ ಅಗದಿ ಸೀರೆ ಅಂತೂ ಕೂಡ ನೀವು ಎಷ್ಟು ಖುಷಿಪಟ್ಟು ಉಡ್ತೀರಿ ಗೊತ್ತೇನ್ರಿ. ಸೆರಗ್ ಬರ್ತೈತಿ ಇದ. ಇದು ಬಳ್ಳಿ ಮಡ್ಸಕ್ ಭಾಳ ಕಷ್ಟಪಟ್ಟು ಮಾಡ್ತೀನಿ. ಸೀರೆ ಎಲ್ಲ ಹಿಂಗೆ ಬರ್ತೈತಿ ನಮ್ಗ. ಆ ಇಳಕಲ್ಲ ರೇಷ್ಮೆ ಸೀರೆ ಒಳಗ್ ಹೆಂಗತಿ ಡಿಸೈನ್ ಬಂದೈತಿ ನೋಡ್ರಿ, ಆ ತರದ ಡಿಸೈನ್ ಹಿಂಗ lining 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 design ಬಂದೈತಿ. ಸಖತ್ ಐತಿ ಸೀರೆ ಅಂತೂ, ಸೂಪರ್ ಮೆತ್ತಗ ನೋಡ್ರಿ. ನಿಮ್ಗೆ ಇಡೀ ಸೀರೆಗೆಲ್ಲ ಈ ತರ ಡಿಸೈನ್ ಬರ್ತೈತಿ. ನಿಮ್ಗೆ ಗೋಲ್ಡನ್ ಮ್ಯಾಗ್ ಬರ್ತೈತಿ, ರೆಡ್ ಕಲರ್ ಬರ್ತೈತಿ. ಈ ತರ ಸೀರೆಗೆ ಈ ತರ ಕಾಂಬಿನೇಷನ್ ನೋಡ್ರಿ. ಈ ಸೀರೆ ಕೂಡ ನಾ ಫ್ರೀಯಾಗಿ ಸೀರೆ ಕೊಡ್ತಾ ಇದ್ದೀನಿ. ಅತ್ತೆ ಸೊಸಿ ಕಾನ್ಸೆಪ್ಟ್ ಇಟ್ಕೊಂಡಿನಿ. ಸದ್ಯಕ್ಕೆ ರನ್ ಆಗ್ತಿರುವಂತದ್ದಂದ್ರ ಇದೇ ಕಲರ್ ನೋಡ್ರಿ. ಅದನ್ನು ಕೂಡ ಈ ಕಲರ್ ಐತಿ, ಇದನ್ನು ಕೂಡ ಇದೇ ಕಲರ್ ಐತಿ. ಬಟ್ ಅದ್ರದ್ ಪ್ಯಾಟರ್ನ್ ಬೇರೆ, ಇದ್ರದ್ ಪ್ಯಾಟರ್ನ್ ಬೇರೆ. ಕ್ವಾಲಿಟಿ ಅಂತೂ ಮೆತ್ತಗ, ಅದು ಮೆತ್ತಗೈತಿ, ಇದು ಮೆತ್ತಗೈತಿ. ಡಿಸೈನ್ ಅದಕ್ಕ ಇದಕ್ಕ ಅದು ಗೊಂಡೆ ಬರ್ತೈತಿ, ಬ್ಲೌಸ್ ಡಿಸೈನ್ ಬಂದೈತಿ. ಸೊ ಇದಕ್ಕ ಈ ತರ ಬಂದೈತಿ ನೋಡ್ರಿ. ಇದಕ್ಕೂ ಕೂಡ ನಾನ್ ನಿಮ್ಗ ಈ ಸೀರೆನ ಫ್ರೀಯಾಗಿ ಕೊಡಕತ್ತೀನಿ. ಇದು ಏಳ್ನೂರು ರೂಪಾಯಿ ರೀ ಫ್ರೆಂಡ್ಸ್, ಏಳ್ನೂರು ರೂಪಾಯಿ, ಸೆವೆನ್ ಹಂಡ್ರೆಡ್ ರೂಪಾಯಿ ಸೀರೆನ ನಾನು ನಿಮ್ಗ ಇದ್ರ ಜೊತೆಗೆ ಇದು ಫ್ರೀ ಆಗಿ ಕೊಡಕತ್ತೀನಿ. ಓಕೆ ನೋಡ್ರಿ, ನನಗ ಇವಾಗ ಗಂಟೆ ಗಂಟು ಬಂದ್ರು ನನಗ ತಗೊಂಡವ್ರು ಖುಷಿ ಆಗ್ಬಿಡ್ತಾರಲ್ಲ, ನಂಗೆ ಸಾಕು. ನಾನು ಮತ್ತೆ ನೆಕ್ಸ್ಟ್ ಹೊಸ ಮಾಲ್ ಹಾಕ್ತೀನಿ. ಸೊ ಇವಾಗ ಇದು ಹಳೆ ಮಾಲ್ ಅಂತ ಅನ್ಕೊಂಡ್ ಹೋಗ್ಬೇಡ್ರಿ, ಮಸ್ತ್ ಕ್ವಾಲಿಟಿ ಆಗಿರುವಂತ ಮಾಲ, ಕಡಿಮೆ ರೇಟ್ನೊಳಗ ಈ ಆಫರ್ನೊಳಗ ನಿಮ್ಗೆ ಯಾರು ಕೊಡಕ್ ಸಾಧ್ಯನೇ ಇಲ್ಲ. ನೀವು ನಿಮ್ಗೆ ನಾ ಎಲ್ಲಿ ಹೇಳಂದ್ರೆ ಹೇಳ್ತೀನಿ, ಸೂಪರ್ ಆಗಿರುವಂತ ಸೀರೆ. ಅಂದ್ರೆ ಇದೇ ಸೀರೆಗೆ ಇದೇ ಕಲರ್ ಅಂತ ಅನ್ಕೋಬೇಡ್ರಿ. ನಿಮ್ಗೆ ಈ ಮೆತ್ತನ್ ಸೀರೆ ಒಳಗೆ ಯಾವ ಕಲರ್ ಫಸ್ಟ್ ಯಾರು ಬುಕ್ ಮಾಡ್ತೀರಿ ಅವ್ರಿಗೆ ಕಲರ್ ಆಪ್ಷನ್ ಇರ್ತೈತಿ. ಓಕೆ, ಅತ್ತೆ ಸೊಸೆ ಕಾನ್ಸೆಪ್ಟ್ ಯಾರಿಗ್ ಬೇಕಾ, get one buy one free. So ಇದು ಒಂದು ಕೂಡ ಅದೇ ಕಲರ್ ಕಾನ್ಸೆಪ್ಟ್ ಒಳಗ ಬಂದೈತಿ ನೋಡ್ರಿ. ನೋಡ್ರಿ, ಇದು ತೋರ್ಸಿಲ್ಲಲ್ಲ ಏನೇ? ಹಾ ನೋಡ್ರಿ, ಇದೇ ರನ್ನಿಂಗ್ ಆಗ್ತಿರುವಂತ ಈ ಕಲರ್ ನೋಡ್ರಿ, ರನ್ನಿಂಗ್ ರನ್ನಿಂಗ್ ಕಲರ್ ನೋಡ್ರಿ. ಈ ಸೀರೆಗೂ ಕೂಡ ನಾನು ನಿಮ್ಗೆ ಈ ಸೀರೆನ ಫ್ರೀಯಾಗಿ ಕೊಡಾಕತ್ತೀನಿ. ನಿಮ್ ಕಲರ್ ಆಪ್ಷನ್ ಇರ್ತೈತಿ. ನಿಮ್ಗ ರೇಟ ನಾನು ವಾಟ್ಸಪ್ದಾಗ ಹೇಳ್ತೀನಿ, ನೀವು ವಾಟ್ಸಪ್ ಮಾಡ್ರಿ, ಫೋಟೋ ತೆಗೀರಿ. ನಾನು ಹಿಂಗ್ ಹಿಡ್ದಿರ್ತೀನಲ್ಲ, ಸ್ಕ್ರೀನ್ ಶಾಟ್ ತೆಗೀರಿ, ವಾಟ್ಸಪ್ ಮಾಡ್ರಿ. ಓಕೆ, ನಾನು ನಿಮ್ಗೆ ಐತೇನಿಲ್ಲ ಸೀರೆ ಅಂತ ಹೇಳ್ತೀನಿ. ವಿಡಿಯೋ ಹಾಕಿದ ತಕ್ಷಣ ಯಾರು ಬುಕ್ ಮಾಡ್ತೀರಿ ಅವ್ರಿಗೆ ಸೀರೆ ಸಿಗ್ತಾವ, ಇರ್ಲಿಕ್ಕಂದ್ರ ಆಮೇಲೆ ಸಿಗಂಗಿಲ್ಲ. ಅಕ್ಕ ನನ್ಗೆ ಬೇಕಾಗಿತ್ತಂದ್ರ ಮತ್ತೆ ನನಗೆ ಬೇಜಾರಾಗುತ್ತಾ. ಸೊ ನೋಡ್ರಿ, ಈ ತರ ಸೀರೆಗೆ ಈ ತರ ಸೀರೆ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ರೇಟಿಗೆ ಒಂದ್ ಸೀರೆ ಸಿಗೋ ರೇಟಿಗೆ ಈ ಸೀರೆಗೆ ಈ ಸೀರೆ ನೀವು ಫ್ರೀ ಅಂತ ಅನ್ಕೋಬೇಕಾ. ತಗೊಂಡವ್ರು ಬಹಳ ಖುಷಿ ಆಗ್ಬಿಡ್ತೀರಿ. ಅಗದಿ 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 ಬೆಸ್ಟ್ ರೇಟ, ಬೆಸ್ಟ್ ಕ್ವಾಲಿಟಿ. ಈ ರೇಟ ನಿಮ್ಗ ಆ ರೇಟ್ ನಾವು ಈ ಈ ಸೀರೆ ಸಮಯ ಸಿಗಂಗಿಲ್ಲ. ಸೊ ನಾನ್ ಕೊಡ್ತಾ ಇದ್ದೀನಿ. ಓಕೆ, ವಾರೇ ವಾ, ಈ ಸೀರೆ ಸಖತ್ ಮಿಂಚತೈತೆ ನೋಡ್ರಿ ಈ ಸೀರೆ ಅಂತೂ ಕೂಡ. ಈ ಸೀರೆ ನಾನು ಎರಡು ಓಪನ್ ಮಾಡೀನಿ, ಎರಡು ಕೂಡ ಸೀರೆ ಅವು ಸೇಲ್ ಆಗ್ಬಿಡ್ತಾವ. ಓಪನ್ ಮಾಡಿ ಸೀರೆ ಸೇಲ್ ಆಗ್ಬಿಡ್ತಾವ. ಯಾಕಂದ್ರೆ ಅದ್ರ ಲುಕ್ ಚೇಂಜ್ ಆಗ್ಬಿಡುತ್ತೆ. ನಾನು ಈ ತರ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಅಯ್ಯೋ ಏನ್ ಬಿಡಪ್ಪ ಅಂತ ಅನಿಸ್ಬೋದು. ನಿಜ ಇದು ಓಪನ್ ಮಾಡಿದ್ರೆ ಈ ಸೀರೆ ಲುಕ್ ಡಬಲ್ ಆಗ್ತದ್ರಿ ಫ್ರೆಂಡ್ಸ್. ಅಷ್ಟು ಚಂದ, ಅಷ್ಟು ಹೊಸ ಡಿಸೈನ್. ಈಗ ಎಲ್ಲರೂ ಟ್ರೆಂಡಿಂಗ್ ಹೊಸ ನಮೂನಿ ಹೊಸ ನಮೂನಿ ಅಂತಿರ್ತೀರಲ್ಲ, ಹೊಸ ನಮೂನಿ ಸೀರೆ ಬಂದದ. ಸೊ ಈ ಸೀರೆಗೆ ಈ ಸೀರೆ ಅತ್ತೆ ಸೊಸೆ ಸೀರೆ ಫೋಟೋ ತಕೋರಿ. ಫೋಟೋ ತಕೊಂಡು ಫಟ್ ಅಂತೇಳಿ ಸೀರೆನ ಬುಕ್ ಮಾಡ್ಕೊಂಡ್ಬಿಡ್ರಿ. ನಿಮ್ಗೆ ಇದು ಈ ಸೀರೆ ಒಳಗೂ ನಿಮ್ ಕಲರ್ ಸಿಗ್ತಾವ. ಈ ಸೀರೆಗೆ ಇದೆ ಅಂತ ಅನ್ಕೊಳ್ಬೇಡ್ರಿ, ಕಲರ್ ಸಿಗ್ತಾವ. ತುಂಬಾ ಜನ ಮಿಂಚ್ ಮಿಂಚಿನೂ ಇಷ್ಟಪಡಂಗಿಲ್ಲ. ಸೊ ಇದು ಪ್ಲೇನ್ ದೊಳಗೆ ಬರ್ತದ, ಎಲಿಫೆಂಟ್ ಬಾರ್ಡರ್ ಬರ್ತೈತಿ ನೋಡ್ರಿ. ಟ್ರೆಡಿಷನಲ್ ಸೀರೆ. ಸೀರೆ ಅಂತೂ ನಿಮ್ಗೆ ಇದು ಎರಡು ಸಾವಿರ ರೂಪಾಯಿ ಆರಾಮ್ಸಿರಿ ನೀವು ಹೊರಗಡೆ ತಗೊಂಡ್ಬರ್ತೀರಿ. ನೀವು ಆರಾಮ್ಸಿರಿ ಈ ಒಂದು ಸೀರೆಗೆ ನೀವು ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಆರಾಮ್ಸಿರಿ ತಗೊಂಡ್ಬರ್ತೀರಿ. ಈ ಸೀರೆಗೆ ನಾನು ಕೊಡ್ತಾ ಇದ್ದೀನಿ ಈ ಸೀರೆ ಫ್ರೀ. ಓಕೆ, ಅತ್ತೆ ಸೊಸೆ ಕಾನ್ಸೆಪ್ಟ್ ಯಾರು ಮಾಡ್ಯಾರ ಹೇಳ್ರ? ಇಲ್ಲಿಂದ ಅಲ್ಲಿ ತನ ಯಾರೂ ಮಾಡಿರ್ಲಿಕ್ಕಿಲ್ಲ ಅತ್ತೆ ಸೊಸೆ ಕಾನ್ಸೆಪ್ಟ್ ಸೀರೆ. ಆಕ್ಚುಲಿ ನಾನೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ. ಸೊ ಇರೋ ಕಲೆಕ್ಷನ್ಗಳೆಲ್ಲಾನು ಕೂಡ ನಾನು ತೋರಿಸಿದ್ದೀನಿ. ಸೊ ಇವೆಲ್ಲ ಸೀರೆಗಳು ಸೇಲ್ ಆದ್ರೆ ಇದ್ರೊಳಗು ನಿಮ್ಗೆ ಈ ತರ ನಿಮ್ಗೆ ಬೇರೆ ಆ ಯಾವ್ದು ತಗೊಂಡ್ರು ನಿಮ್ಗೆ ಕಲರ್ ನಿಮ್ಮ ಹತ್ರ ಯಾವ್ದು ಇರಂಗಿಲ್ಲ ಅಂತೇಳಿ ನೀವು ಅದನ್ನ ಚಾಯ್ಸ್ ಮಾಡ್ಕೊಂಡು ನೀವು ತಗೊಳೋ ಆಪ್ಷನ್ ಇರ್ತೈತಿ. ಇದು ಸೀರೆ ನೋಡ್ರಿ, ಮಸ್ತ್ ಐತಿ, ಸಖತ್ತಾಗೈತಿ, ಸೂಪರ್ ಆಗೈತಿ, ಎಲ್ಲಾನು ಐತಿ. ನಮ್ಮ ಹತ್ರ ಇರೋ ಸೇಲ್ ಮಾಡಾಕ ಎಲ್ಲಾರು ಆಲ್ಮೋಸ್ಟ್ ನಮ್ಮಲ್ಲಿ ಸೀರೆ ಚಲೋ ಅದಾವ ಚಲೋ ಅದಾವ ಅಂತ ಹೇಳ್ತಿರ್ತಾರ. ಆದ್ರೆ ಅದು ನೂರಕ್ ನೂರ್ ನನ್ನ ಬಲೆ ಗ್ಯಾರಂಟಿ ಕೊಟ್ಟು ಹೇಳ್ತೀನಿ ನಾನು. ನನ್ನ ಬಲ್ಯಾಕ ಸೀರೆಗಳು ತಗೊಂಡವ್ರು ಯಾರು ಕೂಡ ಬೇಜಾರಾಗಿದ್ ಮಾತೇ ಇಲ್ಲ ಅಂತ ಅನ್ಕೊಂಡ್ಬಿಡ್ರಿ ನೀವು. ಅಷ್ಟು ಚಲೋ ಭಾರಿ ಸೀರೆ ಅದಾವ. ಆಮೇಲೆ ಮತ್ತೆ ಇನ್ನೊಂದು ಒಂದು ದೊಡ್ಡ ಆಫರ್ ಸೀರೆ, ಆ ಸೀರೆ ನಿಮ್ಗ ಎಲ್ಲೈತೆ ಅಂತೇಳಿ ನೋಡ್ತೀನಿ ನಾನು. ಸೊ ಆ ಸೀರೆ ನಿಮ್ಗ ಇಲ್ಲಿಂದ ಇಲ್ಲೇ ಎಷ್ಟು ಹುಡುಕ್ಯಾಡ್ತೀನಿ ನೋಡ್ರಿ ನಾನಂತ್ರ. ಗ್ರೀನ್ ಕಲರ್ ಸೀರೆ ಎಲ್ಲೈತ್?
कुठलं?
ಹಾ, ಪ್ಲೇನ್ ಗ್ರೀನ್ ಕಲರ್ ರೇಷ್ಮಿದು ಇಲ್ಲೇ ಬಾಜಿಗೆ ಇಟ್ಕೊಂಡಿ ನಾವು. ಸೊ ನೀವು ಕಲರ್ ಆಪ್ಷನ್ ಇದ್ರೊಳಗ ಕಲರ್ ಕೂಡ ಹೊಸ ನಮೂನಿ ರೀ ಸೀರೆ, ಮಸ್ತ್ ಸೀರೆ ಅದಾವು. ಯಾರು ಕೊಡ್ತಾರ ನೋಡ್ರಿ, ಡಬಲ್ ಶೇಡ್ ಆಗೋ ಸೀರೆ ಇದು, ದೊಡ್ಡ ದೊಡ್ಡ ಬಾರ್ಡರ್ ಬರ್ತಾವ, ಮಸ್ತ್ ಆಗಿರುವಂತ ನವಿಲ್ ವರ್ಕ್ ಬರ್ತೈತಿ, ಚಂದ ಐತ್ರಿ. ನವಿಲ್ ಒಂದೊಂದ್ರ ನವಿಲ್ ವರ್ಕ್ ಬಂದೈತಿ, ಒಂದೊಂದ್ರೊಳಗ ಬೇರೆ ಬೇರೆ ವರ್ಕ್ ಬಂದವ್ರಿ. ಆದ್ರ ಉಟ್ಕೊಂಡ್ರೆ ಹೊಸ ನಮೂನಿ, ಹೊಸ ನಮೂನಿ ಸೀರೆ ಉಡ್ಬೇಕು ಅಂದ್ರೆ ನಮ್ಗ ಚೇಂಜ್ ಅಂತ ಅನಸ್ತೈತಿ, ಹೌದಿಲ್ರಿ? ಸೂಪರ್ ಅದ. ಸೊ ಇದು ಒಂದು ಸೀರೆ ಮಾತ್ರ ನಮ್ಮ ಹತ್ರ ಇವಾಗ ಸ್ವಲ್ಪ ಕಾಸ್ಟ್ಲಿ ಐತಿ. ಈ ಸೀರೆಗೂ ನಾನು ಫ್ರೀ ಆಗಿ ಕೊಡ್ತೀನಿ. ಓಕೆ, ನಾನು ಈ ಸೀರೆ ನೀವು ತಗೊಂಡ್ರಿಪ್ಪ ಅಂದ್ರೆ ಈ ಸೀರೆ ಒಂದ್ ಸ್ವಲ್ಪ ಕಾಸ್ಟ್ಲಿ ಐತಿ, ಆದ್ರೆ ಈ ಸೀರೆಗೆ ನಾನು ಇದ್ರೊಳಗ ನೀವು ಕಲರ್ ಬೇಕಾದ್ರೆ ಚಾಯ್ಸ್ ಮಾಡ್ಕೋಬಹುದಾ. ಈ ಸೀರೆ ಕೊಡ್ತೀನಿ. ಈ ಸೀರೆಗೆ ಈ ಸೀರೆ ಸ್ವಲ್ಪ ಕಾಸ್ಟ್ಲಿ ಐತಿ, ಬಟ್ ನೀವು ತಗೊಂಡ್ರ ಅಗ್ದಿ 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 ಖುಷಿ ಪಡ್ತೀರಿ, ಹಿಗ್ಗಿ ಬಿಡ್ತೀರಿ ನೀವು ಸೀರೆ. ಸೀರೆ ಉಡೋರ್ದ ನಶೀಬ ಯಾರ್ದೈತಿ ಗೊತ್ತಿಲ್ಲ. ಈ ಸೀರೆ ಅಂತೂ ಮಸ್ತ್ ಕಾಸ್ಟ್ಲಿ ಐತಿ. ಸೀರೆ ಅಂತೂ ನೀವು ಬೆಣ್ಣಿ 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 ಅಂತಾರ ನೋಡ್ರಿ, ಆ ತರ ಐತಿ ನೋಡ್ರಿ ಸೀರೆ ಅಂತೂ ಅಗದಿ ಬೆಣ್ಣಿ ಇದ್ದಂಗ. ಓಪನ್ ಮಾಡ್ಬಿಡ್ಲಿ ನಾವ ಇದೊಂದು.
ಸುಮ್ಮ ಅಷ್ಟೇ ತೋರಿಸ್ತೀನಿ ನಿಮ್ಗೆ ನಾನು, ಆಮೇಲೆ ಗಡಿ ಕುಂದ್ರಂಗಿಲ್ಲ, ಅದು ಮಡಿಕೆ ಕುಂದ್ರಂಗಿಲ್ಲ, ನಿಮ್ಗೆ ಅಷ್ಟು ಇದು ಮಾಡಿ ತೋರಿಸ್ತೀನಿ. ಇದು ಒಂದು ಸೀರೆ ಕಾಸ್ಟ್ಲಿ ಐತಿ, ಯಾಕಂದ್ರೆ ನಾನು ನಿಮ್ಗೆ ಮೊದಲೇ ಹೇಳಿನಿ, ಒಂದು ವ್ಯಾಪಾರ ಮಾಡ್ಬೇಕಂದ್ರೆ ಯಾರೂ ಲುಕ್ಷಾನ್ ಮಾಡ್ಕೊಂಡು ಮಾಡಂಗಿಲ್ಲ ಅಂತೇಳಿ. ಆದ್ರೆ ನನಗೆ ಹೆಚ್ಚಿನ ಲಾಭ ಬೇಡ, ನನ್ ಗಂಟೆ ಗಂಟೆ ಬಂದ್ರೆ ಸಾಕು. ಈ ಸದ್ಯಕ್ಕೆ ನಾ ಊರಿಗೆ ಹೊಂಟೀನಿ, ನನಗೆ ಅಮೌಂಟಿಂದ ನೀಡ್ ಐತಿ. ಸೊ ಹಾಗಾಗಿ ವಾವ್ ಸೀರೆ ನೋಡ್ರಿ, ಚಂದಕ್ಕಿಂತ ಚಂದ ನೀನೇ ಸುಂದರ. ಹೆಂಗೈತ್ರಿ ಸೀರೆ? ಯವ್ವ ಯವ್ವ ಯವ್ವ, ಏನ್ ಚಂದ ನೋಡ್ರಿ ಸೀರೆ. ನೋಡ್ರಿ ಇದು ಹೆಂಗ್ ನಿಲ್ಗಿ ಮಾಡ್ಯಾರ, ಹಿಂಗೇ ನಿಲ್ಗಿ ಸಾಫ್ಟಾಗಿ ನೀಟಾಗಿ ಕುಂಡಿರ್ತಾವ. ನೀವೇನ್ ಐರನ್ ಮಾಡ್ಕೊಳೋದ್ ಬೇಡ, ನೀವು ಅದನ್ನ ಇದನ್ನ ಹಚ್ಚಿ ನಿಲ್ಗಿನ ನೀಟ್ ಮಾಡ್ತಾರ ನೋಡ್ರಿ, ಅದನ್ನ ಮಾಡ್ಕೊಳೋದ್ ಬೇಡ. ಆರಾಮ್ ಸೀರೆ ನೀಟಾಗಿ ಸೀರೆ ಉಡ್ಬೋದು ನೀವು. ನೋಡ್ರಿ ಯಪ್ಪೋ ಭಾರಿ ಭಾರಿ ಸೀರೆ, ಏ ಬೆಸ್ಟ್ ಸೀರೆ ನೋಡ್ರಿ. ಇದು ನಿಮ್ಗೆ ಸೆರಗ್ ಪಾರ್ಟ್ ಬರ್ತೈತಿ, ಬ್ಲೌಸ್ ಪೀಸ ಈ ಥರ ಬರ್ತೈತಿ ನೋಡ್ರಿ, ಈ ಥರ ಬ್ಲೌಸ್ ಪೀಸ್ ಬರ್ತೈತಿ ನಿಮ್ಗೆ. ಸೆರಗ್ ಪಾರ್ಟ ಇದು ನೋಡ್ರಿ, ಸ್ವಲ್ಪ ಕಾಸ್ಟ್ಲಿ ಐತಿ ಇದು ಸೀರೆ, ಭಾಳೇನಲ್ಲ ಈ ಸೀರೆಗೆ ಆ ರೇಟ್ ಏನೂ ಅಲ್ಲ, ಯಾಕಂದ್ರೆ ಅದು ಒಂಬೈನೂರು ರೂಪಾಯಿ ಸೀರೆನ ನಾನು ಅದ್ರ ಜೊತೆ ಫ್ರೀಯಾಗಿ ಕೊಡಕತ್ತೀನಿ. ಹಿಂಗತ್ತೆ ಆತವ್ರಿ ಓಪನ್ ಮಾಡಿ ತೋರ್ಸಕ್ ಹೋದ್ರ. ಅದಕ್ಕೆ ಯಾರಾದರೂ ಒಬ್ರು ಬೈ ಮಾಡೋರು ಇದ್ರಂದ್ರ ನನಗೆ ಅವರು ಪರ್ಮಿಷನ್ ತೊಗೊಂಡು ಓಪನ್ ಮಾಡಿ ತೋರಿಸ್ಬೋದು ಸೀರೆನ. ಆಲ್ಮೋಸ್ಟ್ ಓಪನ್ ಮಾಡಿ ಸೀರೆನೇ ಸೇಲ್ ಆಗ್ಬಿಡ್ತಾವ, ಯಾಕಂದ್ರೆ ಅದ್ರದ್ದು ಲುಕ್ ಗೊತ್ತಾಗ್ತದ ನೋಡ್ರಿ. ಅಂದ್ರು ಮೊದ್ಲಿನಂಗೆ ಆಗೋದಿಲ್ಲ. ಸೊ ಯಾರಿಗೆ ಬೇಕಲ್ಲ ಪಟ್ಟಂತೆ ಬುಕ್ ಮಾಡ್ಕೋರಿ. ನೋಡ್ರಿ ಎಷ್ಟು ಮೆತ್ತಗಾಗತ್ತಿ ಸೀರೆ, ಮುದ್ದಿ ಅಂದ್ರೆ ಮುದ್ದಿ. ನಾನಾ ಇಂಥ ಸೀರೆಗಳನ್ನ ಕಂಡಪಟ್ಟಿ ರೊಕ್ಕ ಕೊಟ್ಟು ಮೊದಲು ತೊಗೊಂಡಿದ್ದೆ, ಒಂದೊಂದು ತೊಗೊಂಡಿನಿ, ಆದ್ರೆ ಮಸ್ತಾಗಿ ರೊಕ್ಕನೂ ಕೊಟ್ಟಿನಿ. ಮಸ್ತ್ ಅದಾವ್ರಿ ಸೀರೆ, ತೊಗೊಂಡವ್ರಿಗೆ ಭಾರಿ ಖುಷಿ ಆಗುತ್ತೆ ನೋಡ್ರಿ. ಈ ಥರ ಆಫರ್ನಾಗ ಯಾರು ಕೊಡ್ತಾರೆ ಹೇಳ್ರಿ? ಅತ್ತಿ ಸೊಸಿ ಕಾನ್ಸೆಪ್ಟ್ ಯಾರು ಮಾಡ್ಯಾರನ್ನ ಹೇಳ್ರಿ. ಅವ್ರು ಸೊಸಿಗಿಲ್ಲ, ಸೊಸಿ ಕೊಟ್ರೆ ಅತ್ತಿಗಿಲ್ಲ ಅನ್ನೋ ಇದ್ರೊಳಗ. ಸೊ ನಾನು ಇಬ್ಬರಿಗೂ ಸೀರೆ ಕೊಡತ್ತೀನಿ. ಸೊ ಇದು ಓಪನ್ ಮಾಡಿದ್ರೆ ಹಣೆ ಬರನೇ ಇಷ್ಟ ನೋಡ್ರಿ. ಸೊ ಪರವಾಗಿಲ್ಲ, ಸೊ ಫಟ್ ಅಂತೇಳಿ ತಗೋರಿ. ಈ ಸೀರೆ ಜೊತೆಗೆ ನಿಮ್ಗೆ ಇದ್ರೊಳಗೆ ಕಲರ್ ಆಪ್ಷನ್ ಇರ್ತೈತಿ. ಓಕೆ, ಸೊ ಇದ್ರೊಳಗ ಒಂದು ಸೀರೆನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಸೀರೆ ಅಂತೂ ಎಷ್ಟು ಇದನ್ನು ಇದನ್ನು ಬೇಕಾದ್ರೂ ತಗೋರಿ ನೀವು, ಎಲ್ಲ ಒಂದೇ, ಬಟ್ ರೇಟ್ ಅಂತೂ ಸ್ವಲ್ಪ ಇದ್ರದ್ದು ಹೆಚ್ಚಿಗೆ ಐತಿ. ಓಕೆ ನೋಡ್ರಿ ಸೀರೆ, ವಾವ್ ಹೆಂಗೈತಿ, ಫಳ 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 ಹೊಳಿತೈತಿ ಸೀರೆ ಅಂತೂ. ನೀವು ದಡಿ ಸೀರೆ, ಆ ಇದು ಏನಂದ್ರ ಮಡಿ ಸೀರೆ ಅಂತಾರಲ್ಲ, ಮಡಿ ಸೀರೆದ ಡಿಸೈನ್ ಬಂದೈತಿ ನೋಡ್ರಿ. ಇದಕ್ಕೆ ಈ ತರ ಸೆರಗ್ ಬರ್ತೈತಿ, ಗೊಂಡೆ ಐತಿ ಸೆರಗಿಗೆ. ವಾವ್, ಜಂಪರ್ ಪೀಸ್ ನೋಡ್ರಿ, ಇದು ಒಂದೇ ಸೀರೆ ಬೇಕಪ್ಪ ಅಂದ್ರೆ ನೀವು ಒಂಬೈನೂರು ರೂಪಾಯಿ ಕೊಡ್ಬೇಕು ನೋಡ್ರಿ. ಒಂಬೈನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ನಾಗ ಕೊಟ್ಟು ಬಿಡ್ತೀನಿ. ಓಕೆ, ಒಂದೇ ಸೀರೆ ತಗೊಂಡ್ರೆ ಒಂಬೈನೂರು ರೂಪಾಯಿ. ಮಿಂಚು ಬರ್ತೈತ್ರಿ. ಹ್ಮ್ ನಿಮ್ಗೆ ಸೀರೆ ಎಲ್ಲ ನೋಡ್ರಿ ಎಷ್ಟು ಚಂದ ಬಳ್ಳಿ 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 ಬರ್ತೈತಿ ನೋಡ್ರಿ. ಹಂಗೆ ಸೀರೆ ಪಳ ಪಳ ಹೊಳಿತೈತಿ. ಸ್ಟೋನ್ ಕಾಣಕತ್ತ ಇಲ್ಮೋ? ಹ್ಮ್ ಮುಂದಕ್ಕೆ ಬಂದು ತೋರಿಸ್. ಸ್ಟೋನ್ ಎಲ್ಲ ಕಾಣಿಸ್ತದ ಇಲ್ಲ? ಸ್ಟೋನ್
ಹ್ಮ್.
ಬಾರ್ಡ್ರಿಗೆ ಅದೆಲ್ಲ ತೋರಿಸು. ದೂರಿಂದ ನಿಮ್ಗೆ ಕ್ಯಾಪ್ಚರ್ ಆಗಂಗಿಲ್ರಿ. ಎಷ್ಟು ಚಂದ, ಎಷ್ಟು ಇದು ಜಂಪರ್ ಪೀಸ್ ನೋಡಿದ್ರೆ ಇಲ್ಲಿ ಹೆಂಗೈತಿ, ಮಸ್ತ್ ಐತಿ. ನಾನು ಇದ್ರೊಳಗನೆ ವೇರ್ ಮಾಡಿದ್ ನೋಡ್ರಿ ಸೀರೆ ಮನೆ ಹಬ್ಬಿನೊಳಗ. ಈ ಕಡೆ ಇದು ಓಪನ್ ಮಾಡಿದ್ರ ಅದು ಸೀರಿದು ಮಣಿಕಿನೇ ನನಗೆ ಗೊತ್ತಾಗಲ್ ಬಿಡ್ರಿ. ಹಂಗಾಗಿ ಸೊ ನೋಡಿದ್ರಲ್ಲ ನಮ್ಮ ಹತ್ರ ಇರುವಂತ ಸೀರೆಗಳ ರೇಟ್ ನಾನು ವಾಟ್ಸಪ್ದಾಗ ಹೇಳ್ತೀನಿ. ವಾಟ್ಸಪ್ದಾಗ ಫೋಟೋ ತೆಗೀರಿ, ಯಾವ ಸೀರೆ ಬೇಕಂತೇಳಿ ಪಟ್ ಅಂತ ಬುಕ್ ಮಾಡ್ಕೊರಿ. ಅತ್ತೆ ಸೊಸೆ ಆಫರ್, ಅತ್ತೆ ಸೊಸೆ ಆಫರ್, ಅತ್ತೆ ಸೊಸೆ ಆಫರ್. ಯೂಟ್ಯೂಬ್ದಾಗ ಯಾರು ಕೊಟ್ಟಿಲ್ಲ, ಹಿಂದನು ಕೊಟ್ಟಿಲ್ಲ, ಮುಂದನು ಕೊಡ್ತಾರ ಇಲ್ಲ ಗೊತ್ತಿಲ್ಲ. ನಾನು ನೋಡಿ ಕಾಪಿ ಮಾಡಿದವರು ಮಾಡ್ಬೋದು. ಸೊ ಅಗದಿ ಕಡಿಮೆ ರೇಟ, ಒಂದ್ ಸೀರೆ ಸಿಗೋ ಜಾಗಿನೊಳಗೆ ಎರಡು ಸೀರೆ ಸಿಗ್ತಾವ. Get one buy one free ಸೀರೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡ ಅಂತ ಹೇಳ್ತೀನಿ. ಜಸ್ಟ್ ಇದು ಒಂದು ಸೀರೆಗೆ ಸ್ವಲ್ಪ ರೇಟ್ ಹೆಚ್ಚಿಗೆ ಐತಿ. ಅದು ತಗೊಂಡವರು ಸಿಕ್ಕಾಪಟ್ಟೆ ಖುಷಿ ಆಗ್ತೀರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಜೊತೆಗೆ ನೀವು ಇದಾದ್ರೂ ತಗೋರಿ, ಇದಾದ್ರೂ ತಗೋರಿ, ಇಲ್ಲೆಲ್ಲ ಕಲರ್ ಆಪ್ಷನ್ ಅದಾವ, ಇದಾದ್ರೂ ತಗೋರಿ. ಸೊ ಇದು ಒಂದು ಸೀರೆನ ನಾನು ನೈನ್ ಹಂಡ್ರೆಡ್ ರೂಪಾಯಿ, ಎಂಟ್ನೂರ ಐವತ್ತು ರೂಪಾಯಿಗೆ ಸೇಲ್ ಮಾಡೀನಿ ಇದು ಒಂದೇ ಸೀರೆನ. ಓಕೆ, ಸೊ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟೆಲ್ಲ ಸೀರೆಗಳು ನಿಮ್ಗೆ ಆಫರ್ ರೇಟ್ನೊಳಗೆ ಸಿಗಕತ್ತಾವ. ಖಂಡಿತ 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 ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ತಗೊಂಡವ್ರಿಗೆ ಖುಷಿ ಆಗ್ಬಿಡ್ತದ. ಸೊ ನನಗೂ ಹೆಣ್ಮಕ್ಳಿಗೆ ಖುಷಿ ಪಡಿಸೋದು ಇಷ್ಟ. ತುಂಬಾ ಜನ ನನಗೂ ಒಂದೊಂದ್ ಟೈಮ್ದಾಗ ಗಿಫ್ಟ್ ಕೊಟ್ಟಾರ. ನಾವು ಗಿಫ್ಟ್ ಕೊಟ್ಟು ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಸೀರೆ ತಗೊಂಡ್ರು ನೂರು ರೂಪಾಯಿ ಸೀರೆ ಗಿಫ್ಟ್ ಆಗಿ ಕೊಡ್ತಾರಂದ್ರ ಆ ನೂರು ರೂಪಾಯಿ ಸೀರೆಗೆ ನಮ್ಗೆ ಬಹಳ ಖುಷಿ ಇರ್ತೈತಿ. ನಾವ್ ಎಷ್ಟೇ ಖರೀದಿ ಮಾಡ್ತೀವಂದ್ರು ಯಾರಾದ್ರೂ ನಮ್ಗೆ ಗಿಫ್ಟ್ ಕೊಟ್ರ ಒಂದು ಒಂದು ಒಂದ್ ಚಾಕ್ಲೇಟೇ ಇರ್ಲಿ, ಒಂದ್ ಪೇಡೆ ಇರ್ಲಿ, ಒಂದ್ ಹತ್ತು ರೂಪಾಯಿದು ಕುರ್ಕುರಿ ಇರ್ಲಿ, ಹಾ ಒಂದು ಬಟ್ಟೆನೇ ಇರ್ಲಿ, ಒಂದ್ ಏನೇ ಇರಲಕ್ಕ, ಒಂದ್ ಆಟಿಕೆ ಸಾಮಾನ್ ಇರ್ಲಿ, ಮನೆಗೆ ಒಂದ್ ವಸ್ತು ಇರ್ಲಿ, ನಮ್ಗೆ ಫ್ರೀ ಆಗಿ ಗಿಫ್ಟ್ ಅಂತ ಏನ್ ಕೊಡ್ತಾರಲ್ಲ ಅದಕ್ಕ ಯಾವತ್ತೂ ಬೆಲೆ ಕಟ್ಟಕ್ ಆಗಂಗಿಲ್ಲ. ಅದ್ರ ಖುಷಿನೇ ಬೇರೆ ಇರ್ತೈತಿ. ಸೊ ನನ್ ಹೆಣ್ಮಕ್ಳಿಗೋಸ್ಕರ ನಾ ಇದೊಂದು ನನಗ ಬಹಳ ಖುಷಿ ಅಂತ ಅನಸ್ತೈತಿ. ಫಟ್ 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 ಅಂತೇಳಿ ಬುಕ್ ಮಾಡ್ಕೋರಿ. ನಿಮ್ಗೆ ಯಾವ ಸೀರೆ ಬೇಕಂತ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಫಟ ಫಟ ಕಲರ್ ಕಾಂಬಿನೇಷನ್ ಒಳಗ ಆಪ್ಷನ್ ಸಿಗ್ತಾವ. ನಾನು ಊರಿಗೆ ಹೊಂಟಿನಿ, ಸೊ ಹಾಗಾಗಿ ಇದೊಂದು ಆಫರ್ ಬಿಟ್ಟಿನಿ. ಇದೇ ಸೀರೆಗಳು ಕೆಲವೊಂದಿಷ್ಟು ಉಳಿದು ಅಂದ್ರು ಕೂಡ ನಾ ಬಂದ್ಮ್ಯಾಗ ಇದೇ ಆಫರ್ನೇ ಕೊಟ್ಟಂದ್ರ ನಾನು ಈಗ ಊರಿಗೆ ಹೊಂಟಿನಿ, ನನಗ ಅಮೌಂಟಿನ ನೀಡ್ ಐತಿ, ರೊಕ್ಕಿಂದು ಅವಶ್ಯಕತೆ ಐತಿ. ಆ ನನ್ನ ಸೀರೆ ಯಾಕಂದ್ರೆ ಊರಿಗೆ ಹೋದ್ರೆ ಹೆಚ್ಚು ಕಮ್ಮಿ ರೊಕ್ಕ ಹತ್ತಾವು. ಸೊ ಆ ಕಾರಣಕ್ಕಾಗಿ ನಾ ಈಗ ಕೊಡತ್ತೀನಿ. ನಾನು ಲುಕ್ಷೆ ಮಾಡ್ಕೊಂಡ್ ಕೊಡಕತ್ತಿಲ್ಲ, ಹಂಗಾಗಿ ಲಾಭನೂ ಕೂಡ ತಿನ್ನಕತ್ತಿಲ್ಲ. ನನಗ್ ಒಂದ್ ನನಗೊಂದು ಅಮೌಂಟ್ ಸಿಕ್ಕ್ರೆ ಸಾಕು ಅನ್ನೋ ಒಂದು ಲೆವೆಲ್ ಒಳಗ ನಾನು ಈ ಸೀರೆನ ಈ ತರ ಇಟ್ಟೀನಿ. ಓಕೆ, ಈ ಬ್ಲಾಗ್ ಹೆಂಗ್ ಅನ್ಸಿತ್ತು? ಬ್ಲಾಗ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಅತ್ತೆ ಸೊಸಿ ಆಫರ್ ಹೆಂಗಿತ್ತು ಕಮೆಂಟ್ ಮಾಡಿ. ಬಾಯ್.